ಕರಾವಳಿಯಲ್ಲಿ ಹವಾಮಾನ ವೈಪರೀತ್ಯ ಮೀನುಗಾರರನ್ನ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಕಡಲನ್ನ ನಂಬಿದ ಕಡಲ ಮಕ್ಕಳಿಗೆ ಕಸುಬಿಲ್ಲದಂತಾಗಿದೆ. ಜೀವನವಿಡೀ ದೈವವನ್ನ ನಂಬಿ ಬದುಕುವ ಮಂದಿಗೆ ದಿಕ್ಕು ತೋಚದಂತಾಗಿದೆ. ಅದೊಂದು ಬೇಡಿಕೆಗಾಗಿ ದೈವರಾಜನ ಮೊರೆ ಹೋಗಿದ್ದಾರೆ.
ಹವಾಮಾನ ವೈಪರೀತ್ಯ, ಮೀನುಗಾರಿಕೆ ಬಂದ್, ದೈವದ ಮೊರೆ ಹೋದ ಕಡಲ ಮಕ್ಕಳು. ಮೇ 15ರ ನಂತರ ಕರಾವಳಿಯಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದೆ. ವಾಯುಭಾರ ಕುಸಿತದಿಂದ ಹವಾಮಾನ ಇಲಾಖೆಯದೇ ಲೆಕ್ಕಾಚಾರ ಉಲ್ಟಾ ಆಗಿದೆ. ನಿಯಮದ ಪ್ರಕಾರ ಜೂನ್ 1ರಿಂದ ಸಣ್ಣಪುಟ್ಟ ದೋಣಿಗಳು ಸಮುದ್ರಕ್ಕೆ ಇಳಿದು ಕಸುಬು ಮಾಡಬೇಕಿತ್ತು. ಆದರೆ ಎಲ್ಲಾ ದೋಣಿಗಳು ಸಮುದ್ರ ಇಳಿದಿಲ್ಲ. ಇಳಿದ ದೋಣಿಗಳಿಗೆ ಮೀನುಗಳು ಸಿಗ್ತಿಲ್ಲ. ಈ ಪರಿಹಾರಕ್ಕಾಗಿ ಮೀನುಗಾರರು ದೈವದ ಮೊರೆ ಹೋಗಿದ್ದಾರೆ. ಮಲ್ಪೆ ಸಮೀಪದ ಕಲ್ಮಾಡಿ ಗುಡ್ಡದ ಮೇಲೆ ಇರುವ ದೈವರಾಜ ಬೊಬ್ಬರ್ಯನಿಗೆ ದರ್ಶನ ಸೇವೆ ಮಾಡಿಸಿದ್ದಾರೆ. ದರ್ಶನ ಸೇವೆಯು ನದಿ ತೀರದವರೆಗೆ ಪಂಜು ಹಿಡಿದು ದೈವ ಸವಾರಿ ನಡೆಯಿತು. ದೈವವನ್ನ ನದಿ ತೀರಕ್ಕೆ ಬರಮಾಡಿಕೊಂಡ ಮೀನುಗಾರರು ಉತ್ತಮ ಕಸುಬು ಮತ್ತು ರಕ್ಷಣೆಗಾಗಿ ಪ್ರಾರ್ಥಿಸಿದ್ದಾರೆ. ದೈವ ಅಭಯ ನೀಡಿದೆ. ಆದರೆ ಮೀನುಗಾರರು ಮಳೆಗಾಲದ ಮೀನುಗಾರಿಕೆ ಅವಧಿಯನ್ನ 3 ತಿಂಗಳಿಗೆ ವಿಸ್ತರಣೆ ಮಾಡಬೇಕು. ಆಗಸ್ಟ್ ತಿಂಗಳಿನವರೆಗೂ ಅವಧಿ ವಿಸ್ತರಣೆ ಆದ್ರೆ ಉತ್ತಮ ಮೀನುಗಾರಿಕೆ ಆಗುತ್ತೆ. ಈ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಮಾನವೆಚ್ಚಿಯಲ್ಲಿ ಯೋಗ ಭರಿಸುವಂತಹ ಕೆಲಸವನ್ನು ಇವತ್ತು ನಾವು ಮಾಡಿಸಿದ್ದೇವೆ. ಬೊಬ್ಬರಿಯ ದರ್ಶನ ಸೇವೆ, ಸಂದರ್ಶನ ಸೇವೆಯಲ್ಲಿ ದೇವರ ಹತ್ರ ನಾವು ಕೇಳಿದಾಗ ಮುಂದಿನ ದಿನ ಪಶ್ಚಿಮ ಕಡಲಿನಲ್ಲಿ ಹೇರಳವಾದ ಮತ್ಸ್ಯ ಸಂಪತ್ತನ್ನ ನಾನು ಈ ವರ್ಷದ ಅವಧಿಯಲ್ಲಿ ನನ್ನ ಅನುಗ್ರಹದಿಂದ ತಂದು ನಾನು ಹಾಕ್ತೇನೆ. ಹಿಡಿಯುವಂತಹ ಸಂದರ್ಭದಲ್ಲಿ ತುಂಬಾ ಜಾಗ್ರತೆ ಕಡಲಿಗೆ ಇಳಿಯಬೇಕು. ತುಂಬಾ ಜಾಗ್ರತೆಯಿಂದ ಹಿಡಿದಲ್ಲಿ ಈ ವರ್ಷದ ಅವಧಿಗೆ ಯಾರಿಗೂ ಕೂಡ ಯಾವುದೇ ರೀತಿಯ ಚ್ಯುತಿ ಬರದ ರೀತಿಯಲ್ಲಿ ನನ್ನ ಅನುಗ್ರಹದಿಂದ ಸಾನ್ನಿಧ್ಯದ ಪರಿಸರದಲ್ಲಿರುವಂತಹ ದೈವದೇವರ ಅನುಗ್ರಹದಿಂದ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಅನುಗ್ರಹವನ್ನ ಬೇಡಿ ಸ್ವಾಮಿ ದೇವರಾಜ ಬೊಬ್ಬರ್ಯ ಇವತ್ತಿನ ದಿವಸ ನಮ್ಗೆ ಅಭಯವನ್ನು ನೀಡಿದ್ದಾರೆ.
ದೈವದ ನುಡಿಯಂತೆ ಉಳಿದ 20 ದಿನ ಸಮುದ್ರಕ್ಕೆ ದೋಣಿಗಳನ್ನ ಇಳಿಸಬೇಕಿದೆ. ಬುಟ್ಟಿ ತುಂಬಾ ಮೀನು ಸಿಕ್ಕರೆ ಹೊಟ್ಟೆ ತುಂಬಾ ಊಟ ಮಾಡೋ ನಿರೀಕ್ಷೆಯಲ್ಲಿದ್ದಾರೆ. ಆದರೆ ಮಳೆಗಾಲ ಮೀನುಗಾರಿಕೆ 3 ತಿಂಗಳು ವಿಸ್ತರಣೆ ಮಾಡುವ ಕಡೆಗೆ ಸರ್ಕಾರ ಗಮನ ಹರಿಸಬೇಕಿದೆ. Harish Palechar, Republic Kannada, Udupi.
ಕರಾವಳಿಯಲ್ಲಿ ಹವಾಮಾನ ವೈಪರೀತ್ಯ ಮೀನುಗಾರರನ್ನ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಕಡಲನ್ನ ನಂಬಿದ ಕಡಲ ಮಕ್ಕಳಿಗೆ ಕಸುಬಿಲ್ಲದಂತಾಗಿದೆ. ಜೀವನವಿಡೀ ದೈವವನ್ನ ನಂಬಿ ಬದುಕುವ ಮಂದಿಗೆ ದಿಕ್ಕು ತೋಚದಂತಾಗಿದೆ. ಅದೊಂದು ಬೇಡಿಕೆಗಾಗಿ ದೈವರಾಜನ ಮೊರೆ ಹೋಗಿದ್ದಾರೆ.
ಹವಾಮಾನ ವೈಪರೀತ್ಯ, ಮೀನುಗಾರಿಕೆ ಬಂದ್, ದೈವದ ಮೊರೆ ಹೋದ ಕಡಲ ಮಕ್ಕಳು. ಮೇ 15ರ ನಂತರ ಕರಾವಳಿಯಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದೆ. ವಾಯುಭಾರ ಕುಸಿತದಿಂದ ಹವಾಮಾನ ಇಲಾಖೆಯದ್ದೇ ಲೆಕ್ಕಾಚಾರ ಉಲ್ಟಾ ಆಗಿದೆ. ನಿಯಮದ ಪ್ರಕಾರ ಜೂನ್ 1ರಿಂದ ಸಣ್ಣಪುಟ್ಟ ದೋಣಿಗಳು ಸಮುದ್ರಕ್ಕೆ ಇಳಿದು ಕಸುಬು ಮಾಡಬೇಕಿತ್ತು. ಆದರೆ ಎಲ್ಲಾ ದೋಣಿಗಳು ಸಮುದ್ರ ಇಳಿದಿಲ್ಲ. ಇಳಿದ ದೋಣಿಗಳಿಗೆ ಮೀನುಗಳು ಸಿಗ್ತಿಲ್ಲ. ಈ ಪರಿಹಾರಕ್ಕಾಗಿ ಮೀನುಗಾರರು ದೈವದ ಮೊರೆ ಹೋಗಿದ್ದಾರೆ. ಮಲ್ಪೆ ಸಮೀಪದ ಕಲ್ಮಾಡಿ ಗುಡ್ಡದ ಮೇಲೆ ಇರುವ ದೈವರಾಜ ಬೊಬ್ಬರಿಯನಿಗೆ ದರ್ಶನ ಸೇವೆ ಮಾಡಿಸಿದ್ದಾರೆ. ದರ್ಶನ ಸೇವೆಯು ನದಿ ತೀರದವರೆಗೆ ಪಂಜು ಹಿಡಿದು ದೈವ ಸವಾರಿ ನಡೆಯಿತು. ದೈವವನ್ನ ನದಿ ತೀರಕ್ಕೆ ಬರಮಾಡಿಕೊಂಡ ಮೀನುಗಾರರು ಉತ್ತಮ ಕಸುಬು ಮತ್ತು ರಕ್ಷಣೆಗಾಗಿ ಪ್ರಾರ್ಥಿಸಿದ್ದಾರೆ. ದೈವ ಅಭಯ ನೀಡಿದೆ. ಆದರೆ ಮೀನುಗಾರರು ಮಳೆಗಾಲದ ಮೀನುಗಾರಿಕೆ ಅವಧಿಯನ್ನ 3 ತಿಂಗಳಿಗೆ ವಿಸ್ತರಣೆ ಮಾಡಬೇಕು. ಆಗಸ್ಟ್ ತಿಂಗಳಿನವರೆಗೂ ಅವಧಿ ವಿಸ್ತರಣೆ ಆದರೆ ಉತ್ತಮ ಮೀನುಗಾರಿಕೆ ಆಗುತ್ತೆ. ಈ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಮಾನವೆಚ್ಚಿಯಲ್ಲಿ ಜೋಗ ಭರಿಸುವಂತ ಕೆಲಸವನ್ನು ಇವತ್ತು ನಾವು ಮಾಡಿಸಿದ್ದೇವೆ. ಬೊಬ್ಬರಿಯ ದರ್ಶನ ಸೇವೆ, ಸಂದರ್ಶನ ಸೇವೆಯಲ್ಲಿ ದೇವರ ಹತ್ರ ನಾವು ಕೇಳಿದಾಗ ಮುಂದಿನ ದಿನ ಪಶ್ಚಿಮ ಕಡಲಿನಲ್ಲಿ ಹೇರಳವಾದ ಮತ್ಸ್ಯ ಸಂಪತ್ತನ್ನ ನಾನು ಈ ವರ್ಷದ ಅವಧಿಯಲ್ಲಿ ನನ್ನ ಅನುಗ್ರಹದಿಂದ ತಂದು ನಾನು ಹಾಕ್ತೇನೆ. ಹಿಡಿಯುವಂತ ಸಂದರ್ಭದಲ್ಲಿ ತುಂಬಾ ಜಾಗ್ರತೆ ಕಡಲಿಗೆ ಇಳಿಯಬೇಕು. ತುಂಬಾ ಜಾಗ್ರತೆಯಿಂದ ಹಿಡಿದಲ್ಲಿ ಈ ವರ್ಷದ ಅವಧಿಗೆ ಯಾರಿಗೂ ಕೂಡ ಯಾವುದೇ ರೀತಿಯ ಚ್ಯುತಿ ಬರದ ರೀತಿಯಲ್ಲಿ ನನ್ನ ಅನುಗ್ರಹದಿಂದ ಸಾನ್ನಿಧ್ಯದ ಪರಿಸರದಲ್ಲಿರುವಂತಹ ದೈವದೇವರ ಅನುಗ್ರಹದಿಂದ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಅನುಗ್ರಹವನ್ನ ಬೇಡಿ ಸ್ವಾಮಿ ದೇವರಾಜ ಬೊಬ್ಬರ್ಯ ಇವತ್ತಿನ ದಿವಸ ನಮ್ಗೆ ಅಭಯವನ್ನು ನೀಡಿದ್ದಾರೆ.
ದೈವದ ನುಡಿಯಂತೆ ಉಳಿದ 20 ದಿನ ಸಮುದ್ರಕ್ಕೆ ದೋಣಿಗಳನ್ನ ಇಳಿಸಬೇಕಿದೆ. ಬುಟ್ಟಿ ತುಂಬಾ ಮೀನು ಸಿಕ್ಕರೆ ಹೊಟ್ಟೆ ತುಂಬಾ ಊಟ ಮಾಡೋ ನಿರೀಕ್ಷೆಯಲ್ಲಿದ್ದಾರೆ. ಆದರೆ ಮಳೆಗಾಲ ಮೀನುಗಾರಿಕೆ 3 ತಿಂಗಳು ವಿಸ್ತರಣೆ ಮಾಡುವ ಕಡೆಗೆ ಸರ್ಕಾರ ಗಮನ ಹರಿಸಬೇಕಿದೆ. Harish Palechar, Republic Kannada, Udupi.
ಕರಾವಳಿಯಲ್ಲಿ ಹವಾಮಾನ ವೈಪರೀತ್ಯ ಮೀನುಗಾರರನ್ನ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಕಡಲನ್ನ ನಂಬಿದ ಕಡಲ ಮಕ್ಕಳಿಗೆ ಕಸುಬಿಲ್ಲದಂತಾಗಿದೆ. ಜೀವನವಿಡೀ ದೈವವನ್ನ ನಂಬಿ ಬದುಕುವ ಮಂದಿಗೆ ದಿಕ್ಕು ತೋಚದಂತಾಗಿದೆ. ಅದೊಂದು ಬೇಡಿಕೆಗಾಗಿ ದೈವರಾಜನ ಮೊರೆ ಹೋಗಿದ್ದಾರೆ.
ಹವಾಮಾನ ವೈಪರೀತ್ಯ, ಮೀನುಗಾರಿಕೆ ಬಂದ್, ದೈವದ ಮೊರೆ ಹೋದ ಕಡಲ ಮಕ್ಕಳು. ಮೇ 15ರ ನಂತರ ಕರಾವಳಿಯಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದೆ. ವಾಯುಭಾರ ಕುಸಿತದಿಂದ ಹವಾಮಾನ ಇಲಾಖೆಯದೇ ಲೆಕ್ಕಾಚಾರ ಉಲ್ಟಾ ಆಗಿದೆ. ನಿಯಮದ ಪ್ರಕಾರ ಜೂನ್ 1ರಿಂದ ಸಣ್ಣಪುಟ್ಟ ದೋಣಿಗಳು ಸಮುದ್ರಕ್ಕೆ ಇಳಿದು ಕಸುಬು ಮಾಡಬೇಕಿತ್ತು. ಆದರೆ ಎಲ್ಲಾ ದೋಣಿಗಳು ಸಮುದ್ರ ಇಳಿದಿಲ್ಲ. ಇಳಿದ ದೋಣಿಗಳಿಗೆ ಮೀನುಗಳು ಸಿಗ್ತಿಲ್ಲ. ಈ ಪರಿಹಾರಕ್ಕಾಗಿ ಮೀನುಗಾರರು ದೈವದ ಮೊರೆ ಹೋಗಿದ್ದಾರೆ. ಮಲ್ಪೆ ಸಮೀಪದ ಕಲ್ಮಾಡಿ ಗುಡ್ಡದ ಮೇಲೆ ಇರುವ ದೈವರಾಜ ಬೊಬ್ಬರ್ಯನಿಗೆ ದರ್ಶನ ಸೇವೆ ಮಾಡಿಸಿದ್ದಾರೆ. ದರ್ಶನ ಸೇವೆಯು ನದಿ ತೀರದವರೆಗೆ ಪಂಜು ಹಿಡಿದು ದೈವ ಸವಾರಿ ನಡೆಯಿತು. ದೈವವನ್ನ ನದಿ ತೀರಕ್ಕೆ ಬರಮಾಡಿಕೊಂಡ ಮೀನುಗಾರರು ಉತ್ತಮ ಕಸುಬು ಮತ್ತು ರಕ್ಷಣೆಗಾಗಿ ಪ್ರಾರ್ಥಿಸಿದ್ದಾರೆ. ದೈವ ಅಭಯ ನೀಡಿದೆ. ಆದರೆ ಮೀನುಗಾರರು ಮಳೆಗಾಲದ ಮೀನುಗಾರಿಕೆ ಅವಧಿಯನ್ನ 3 ತಿಂಗಳಿಗೆ ವಿಸ್ತರಣೆ ಮಾಡಬೇಕು. ಆಗಸ್ಟ್ ತಿಂಗಳಿನವರೆಗೂ ಅವಧಿ ವಿಸ್ತರಣೆ ಆದರೆ ಉತ್ತಮ ಮೀನುಗಾರಿಕೆ ಆಗುತ್ತೆ. ಈ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಮಾನವೆಚ್ಚಿಯಲ್ಲಿ ಜೋಗ ಭರಿಸುವಂತಹ ಕೆಲಸವನ್ನು ಇವತ್ತು ನಾವು ಮಾಡಿಸಿದ್ದೇವೆ. ಬೊಬ್ಬರಿಯ ದರ್ಶನ ಸೇವೆ, ಸಂದರ್ಶನ ಸೇವೆಯಲ್ಲಿ ದೇವರ ಹತ್ರ ನಾವು ಕೇಳಿದಾಗ ಮುಂದಿನ ದಿನ ಪಶ್ಚಿಮ ಕಡಲಿನಲ್ಲಿ ಹೇರಳವಾದ ಮತ್ಸ್ಯ ಸಂಪತ್ತನ್ನ ನಾನು ಈ ವರ್ಷದ ಅವಧಿಯಲ್ಲಿ ನನ್ನ ಅನುಗ್ರಹದಿಂದ ತಂದು ನಾನು ಹಾಕ್ತೇನೆ. ಇಳಿಯುವಂತಹ ಸಂದರ್ಭದಲ್ಲಿ ತುಂಬಾ ಜಾಗ್ರತೆ ಕಡಲಿಗೆ ಇಳಿಯಬೇಕು.